ಜಾಗತಿಕ ಸಂಪರ್ಕವನ್ನು ಮರು ವ್ಯಾಖ್ಯಾನಿಸಲಿದೆ ಐವತ್ತು ಸಾವಿರ ಕಿಲೋಮೀಟರ್ಗೂ ಹೆಚ್ಚು ವಿಸ್ತರಿಸಲಿರುವ ಮೆಟಾದ ಯೋಜಿತ ಫೈಬರ್ ಆಪ್ಟಿಕ್ subsea cable. ಹತ್ತು ಶತಕೋಟಿ ಡಾಲರ್ಗೂ ಹೆಚ್ಚು ವೆಚ್ಚವಾಗಲಿರುವ ಬೃಹತ್ ಯೋಜನೆ. ಖಂಡಗಳನ್ನು ವಿಶಿಷ್ಟವಾದ ಡಬ್ಲ್ಯೂ ಆಕಾರದಲ್ಲಿ ಸಂಪರ್ಕಿಸುವ ವಿನ್ಯಾಸ. ಯುನೈಟೆಡ್ ಸ್ಟೇಟ್ಸ್, ದಕ್ಷಿಣ ಆಫ್ರಿಕಾ, ಭಾರತ ಮತ್ತು ಆಸ್ಟ್ರೇಲಿಯಾ ಮಧ್ಯೆ ಸಂಪರ್ಕ. ಪ್ರತಿ ಸೆಕೆಂಡಿಗೆ ಟೆರಾಬೈಟ್ಗಳಷ್ಟು ಡೇಟಾವನ್ನು ರವಾನಿಸುವ ಸಾಮರ್ಥ್ಯವನ್ನು ಹೊಂದಿರುವ ಹೈ ಸ್ಪೀಡ್ ಡಿಜಿಟಲ್ ಹಾದಿ. ಕೂದಲಿನ ಎಳೆಗಿಂತಲೂ ತೆಳುವಾದ ಫೈಬರ್ ಆಪ್ಟಿಕ್ ಕೋರ್. ಮೆಟಾದ ಈ ದಿಟ್ಟ ನಡೆ ಇಂಟರ್ನೆಟ್ನ ಅಡಿಪಾಯವನ್ನೇ ಮರುರೂಪಿಸಬಹುದೇ? ಬನ್ನಿ ತಿಳಿಯೋಣ. ಜಗತ್ತಿನಾದ್ಯಂತ ಯಾರಿಗಾದರೂ ನೀವು ವಿಡಿಯೋ ಕರೆ ಮಾಡುವುದು ಅಥವಾ ಸೆಕೆಂಡುಗಳಲ್ಲಿ ಚಲನಚಿತ್ರವನ್ನ ಸ್ಟ್ರೀಮ್ ಮಾಡುವುದು, ಇದೆಲ್ಲ ಹೇಗೆ ಸಾಧ್ಯ ಆಗುತ್ತೆ ಅಂತ ನೀವು ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಈ ಪ್ರಶ್ನೆಗೆ ಉತ್ತರ ಸಾಗರಗಳ ಆಳದಲ್ಲಿ ಜಲಾಂತರ್ಗಾಮಿ ಕೇಬಲ್ಗಳ ಸಂಕೀರ್ಣ ಜಾಲದಲ್ಲಿ ಅಡಗಿದೆ. ಈ ಕೇಬಲ್ಗಳು ಇಂಟರ್ನೆಟ್ನ ಅತ್ಯಂತ ಪ್ರಮುಖ ಭಾಗಗಳು. ಬಹುತೇಕ ಎಲ್ಲಾ ಜಾಗತಿಕ ಡೇಟಾವನ್ನು ಇವು ಮಿಂಚಿನ ವೇಗದಲ್ಲಿ ಮೌನವಾಗಿ ಸಾಗಿಸ್ತವೆ. ಇಂಟರ್ನೆಟ್ ಒಂದು ಅದೃಶ್ಯ ಶಕ್ತಿಯಂತೆ ಕಾಣಿಸಬಹುದು, ಆದರೆ ಅದು ವಾಸ್ತವವಾಗಿ ತುಂಬಾ ಭೌತಿಕವಾದದ್ದಾಗಿದೆ. ಡೇಟಾ ಕೇವಲ ಮೋಡದಲ್ಲಿ, ಗಾಳಿಯಲ್ಲಿ ತೇಲುವುದಿಲ್ಲ. ಅದು ಸಾಗರ ತಳದಾದ್ಯಂತ ಹಾಕಲಾದ ಫೈಬರ್ ಆಪ್ಟಿಕ್ ಕೇಬಲ್ಗಳಲ್ಲಿ ಸಣ್ಣ ಗಾಜಿನ ಎಳೆಗಳ ಮೂಲಕವೂ ಕೂಡ ಸಾಗಿಸಲ್ಪಡುತ್ತದೆ. ಈ ಕೇಬಲ್ಗಳು ಡೇಟಾದ ಹೆದ್ದಾರಿಗಳಾಗಿ ಖಂಡಗಳನ್ನೆಲ್ಲ ಒಟ್ಟಾಗಿ ದಾರದಂತೆ ಸಂಪರ್ಕಿಸುತ್ತವೆ. ಇನ್ನೂ ಆಶ್ಚರ್ಯಕರ ಸಂಗತಿ ಏನಂದ್ರೆ, ಸುಮಾರು ತೊಂಬತ್ತೊಂಬತ್ತು ಶೇಕಡ ಅಂತಾರಾಷ್ಟ್ರೀಯ ಡೇಟಾ ಈ ಕೇಬಲ್ಗಳ ಮೂಲಕವೇ ಚಲಿಸುತ್ತದೆ. ಉಪಗ್ರಹಗಳು ಪರ್ಯಾಯದಂತೆ ಕಾಣಿಸಬಹುದು, ಆದರೆ ಅವು ನಿಧಾನ, ಕಡಿಮೆ ವಿಶ್ವಾಸಾರ್ಹ ಮತ್ತು ಹೆಚ್ಚು ದುಬಾರಿಯಾಗಿವೆ. ಪ್ರಪಂಚವನ್ನು ಸಂಪರ್ಕಿಸಲು ಸಮುದ್ರದಾಳದ ಕೇಬಲ್ಗಳು ಅತ್ಯಂತ ವೇಗವಾದ ಮತ್ತು ಪರಿಣಾಮಕಾರಿ ಮಾರ್ಗವಾಗಿವೆ. ಇಂದು ಸುಮಾರು ಐನೂರು ಸಮುದ್ರದಾಳದ ಕೇಬಲ್ಗಳು ಒಂದು ಪಾಯಿಂಟ್ ಎರಡು ಮಿಲಿಯನ್ ಕಿಲೋಮೀಟರ್ಗಳಿಗೂ ಹೆಚ್ಚು ವಿಸ್ತರಿಸಿವೆ. ಇದು ಭೂಮಿಯನ್ನು ಮೂವತ್ತು ಬಾರಿ ಸುತ್ತುವಷ್ಟು ಉದ್ದವಾಗಿದೆ. ಈ ಕೇಬಲ್ಗಳು ಪ್ರಮುಖ ನಗರಗಳು ಮತ್ತು ದೂರದ ಮೂಲೆಗಳನ್ನು ಕೂಡ ಸಂಪರ್ಕಿಸುವ ಮೂಲಕ ಜಾಗತಿಕ ಸಂವಹನವನ್ನು ಸುಲಭವಾಗಿಸ್ತವೆ. ಆದರೆ ಅವು ನೈಸರ್ಗಿಕ ವಿಕೋಪಗಳು, ಅಪಘಾತಗಳು ಮತ್ತು ಭೌಗೋಳಿಕ ರಾಜಕೀಯ ಉದ್ವಿಗ್ನತೆಗಳಂತಹ ಸವಾಲುಗಳನ್ನು ಕೂಡ ಎದುರಿಸ್ತವೆ. ಈಗ ಮೆಟಾದಂತಹ ತಂತ್ರಜ್ಞಾನ ದೈತ್ಯವು ಇದುವರೆಗಿನ ಅತಿ ಉದ್ದದ, ಅತ್ಯಂತ ಮಹತ್ವಾಕಾಂಕ್ಷೆಯ ಸಮುದ್ರದಾಳದ ಕೇಬಲ್ ಅನ್ನ ನಿರ್ಮಿಸಲು ನಿರ್ಧರಿಸಿದೆ. Meta ವಿಶ್ವದ ಅತಿ ಉದ್ದದ ಸಮುದ್ರದಾಳದ ಕೇಬಲ್ ವ್ಯವಸ್ಥೆಯಾದ ಪ್ರಾಜೆಕ್ಟ್ ವಾಟರ್‌ವರ್ತ್ ಅನ್ನು ತನ್ನ ಅತಿದೊಡ್ಡ ಮಾರುಕಟ್ಟೆಗಳಲ್ಲಿ ಒಂದಾದ ಭಾರತಕ್ಕೆ ತರುತ್ತಿದೆ. ಇದು ದಶಕದ ಅಂತ್ಯದ ವೇಳೆಗೆ ಕಾರ್ಯಾರಂಭ ಮಾಡುವ ನಿರೀಕ್ಷೆಯಿದೆ. ಭೂಮಿಯ ಸುತ್ತಳತೆಯನ್ನೂ ಮೀರುವ ಐವತ್ತು ಸಾವಿರ ಕಿಲೋಮೀಟರ್ subsea cable ಇಲ್ಲಿ ಐದು ಖಂಡಗಳನ್ನು ಸಂಪರ್ಕಿಸುತ್ತದೆ. ಇತ್ತೀಚಿನ ಯುಎಸ್ ಭಾರತ ನಾಯಕರ ಜಂಟಿ ಹೇಳಿಕೆಯ ಭಾಗವಾಗಿರುವ ಈ ಪ್ರಕಟಣೆಯು ಭಾರತದ ಬೆಳೆಯುತ್ತಿರುವ ಡಿಜಿಟಲ್ ಭೂದೃಶ್ಯದ ಮೇಲೆ ಮೆಟಾದ ಗಮನವನ್ನು ಒತ್ತಿ ಹೇಳುತ್ತದೆ. Meta ಸೇರಿದಂತೆ ದೊಡ್ಡ ತಂತ್ರಜ್ಞಾನ ಸಂಸ್ಥೆಗಳು ನೆಟ್ವರ್ಕ್ ಮೂಲಸೌಕರ್ಯ ವಿಸ್ತರಣೆಗೆ ಕೊಡುಗೆ ನೀಡಲು ಮತ್ತು ಡೇಟಾ ಟ್ರಾಫಿಕ್ ದಟ್ಟಣೆಯನ್ನು ಕಡಿಮೆ ಮಾಡಲು ಟೆಲಿಕಾಂ ಆಪರೇಟರ್ಗಳಿಂದ ಹೆಚ್ಚುತ್ತಿರುವ ಬೇಡಿಕೆಗಳ ಮಧ್ಯೆ ಈ ಹೂಡಿಕೆ ಬಂದಿದೆ. ಪ್ರಧಾನಿ ನರೇಂದ್ರ ಮೋದಿಯವರ ಅಮೆರಿಕ ಭೇಟಿಯ ನಂತರ ಬಿಡುಗಡೆಯಾದ ಅಮೆರಿಕ ಭಾರತ ಜಂಟಿ ಹೇಳಿಕೆಯು ಹಿಂದೂ ಮಹಾಸಾಗರದಲ್ಲಿ ಸಾಗರದೊಳಗಿನ ಕೇಬಲ್ ನಿರ್ವಹಣೆ ಮತ್ತು ಹಣಕಾಸಿನಲ್ಲಿ ಹೂಡಿಕೆ ಮಾಡುವ ಭಾರತದ ಯೋಜನೆಗಳನ್ನು ಎತ್ತಿ ತೋರಿಸಿದೆ. ಮೆಟಾದಿಂದ ಯಾಕೆ ಇಷ್ಟು ದೊಡ್ಡ ಮೊತ್ತದ ಹೂಡಿಕೆ? ಈ ಯೋಜನೆಯಲ್ಲಿ Meta ಯಾಕೆ ಇಷ್ಟು ದೊಡ್ಡ ಮೊತ್ತದ ಹೂಡಿಕೆಯನ್ನ ಮಾಡ್ತಾ ಇದೆ ಅಂತ ಕೇಳಿದ್ರೆ ಉತ್ತರವು ಅದು ಹಾದು ಹೋಗುವ ಸಾಗರ ತಳದಷ್ಟೇ ಸಂಕೀರ್ಣವಾಗಿದೆ. ಮೊದಲು ಡೇಟಾದ ಬಗ್ಗೆ ಮಾತನಾಡೋಣ. Meta Facebook, Instagram ಮತ್ತು ವಾಟ್ಸ್ಆ್ಯಪ್ನ ಮೂಲ ಕಂಪನಿಯಾಗಿದೆ. ಇವು ಶತಕೋಟಿ ಜನರು ಪ್ರತಿದಿನ ಬಳಸುವ ಪ್ಲಾಟ್ಫಾರ್ಮ್ಗಳು. ಒಟ್ಟಾಗಿ ಈ ಪ್ಲಾಟ್ಫಾರ್ಮ್ಗಳು ಎಲ್ಲಾ ಸ್ಥಿರ ಇಂಟರ್ನೆಟ್ ದಟ್ಟಣೆಯ ಹತ್ತು ಶೇಕಡ ಮತ್ತು ವಿಶ್ವಾದ್ಯಂತ ಮೊಬೈಲ್ ದಟ್ಟಣೆಯ ಇಪ್ಪತ್ತೆರಡು ಶೇಕಡಾದಷ್ಟಿವೆ. ಮೆಟಾದ ಕೃತಕ ಬುದ್ಧಿಮತ್ತೆ, ತಲ್ಲೀನಗೊಳಿಸುವ ತಂತ್ರಜ್ಞಾನಗಳು ಮತ್ತು ಜಾಗತಿಕ ವಿಸ್ತರಣೆಯಲ್ಲಿನ ಪ್ರಗತಿಯಿಂದ ಈ ಬಳಕೆಯು ಇನ್ನೂ ಕೂಡ ಬೆಳೆಯುತ್ತಿದೆ. ಡೇಟಾದ ಮೇಲೆ ಹೆಚ್ಚಿನ ಅವಲಂಬನೆಯೊಂದಿಗೆ Meta ಒಕ್ಕೂಟಗಳು ಅಥವಾ ಟೆಲಿಕಾಂ ಕಂಪನಿಗಳ ಒಡೆತನದ ಅಸ್ತಿತ್ವದಲ್ಲಿರುವ ಕೇಬಲ್ಗಳನ್ನು ಸಂಪೂರ್ಣವಾಗಿ ಅವಲಂಬಿಸಲು ಶಕ್ತವಾಗಿಲ್ಲ. ಇಲ್ಲಿಯೇ ಅವುಗಳ ಮೂಲಸೌಕರ್ಯವನ್ನು ಹೊಂದುವುದು ನಿರ್ಣಾಯಕವಾಗುತ್ತದೆ. ಕೇಬಲ್ನ ಯೋಜಿತ ಮಾರ್ಗವನ್ನು ದಕ್ಷತೆ ಮತ್ತು ಸುರಕ್ಷತೆಯನ್ನು ಗಮನದಲ್ಲಿಟ್ಟುಕೊಂಡು ವಿನ್ಯಾಸಗೊಳಿಸಲಾಗಿದೆ. ಇದು ಯುನೈಟೆಡ್ ಸ್ಟೇಟ್ಸ್ನ ಪೂರ್ವ ಕರಾವಳಿಯಲ್ಲಿ ಪ್ರಾರಂಭವಾಗಿ ದಕ್ಷಿಣ ಆಫ್ರಿಕಾದ ಮೂಲಕ ಭಾರತಕ್ಕೆ ಸಂಪರ್ಕಗೊಳ್ಳುತ್ತದೆ ಮತ್ತು ಅಂತಿಮವಾಗಿ ಆಸ್ಟ್ರೇಲಿಯಾ ಮೂಲಕ ಯುನೈಟೆಡ್ ಸ್ಟೇಟ್ಸ್ನ ಪಶ್ಚಿಮ ಕರಾವಳಿಗೆ ಹಿಂತಿರುಗುತ್ತದೆ. ಈ ಡಬ್ಲ್ಯೂ ಆಕಾರದ ವಿನ್ಯಾಸವು ಖಂಡಗಳನ್ನು ಸಂಪರ್ಕಿಸುವುದು ಮಾತ್ರವಲ್ಲ, ಇದು ಅಪಾಯಕಾರಿ ಪ್ರದೇಶಗಳನ್ನು ತಪ್ಪಿಸುವ ಬಗೆಗೂ ಗಮನ ಹರಿಸಿದೆ. ಕೆಂಪು ಸಮುದ್ರ, ದಕ್ಷಿಣ ಚೀನಾ ಸಮುದ್ರ, ಮಲಕ್ಕಾ ಜಲಸಂಧಿಗಳು ಮತ್ತು ಭೌಗೋಳಿಕ ರಾಜಕೀಯ ಉದ್ವಿಗ್ನತೆ ಅಥವಾ ನೈಸರ್ಗಿಕ ಅಪಾಯಗಳನ್ನು ಹೊಂದಿರುವ ಇತರ ಪ್ರದೇಶಗಳನ್ನು ಉದ್ದೇಶಪೂರ್ವಕವಾಗಿ ವಿನ್ಯಾಸದಿಂದ ಹೊರಗಿಡಲಾಗಿದೆ. ಸುರಕ್ಷಿತ ಮಾರ್ಗಗಳನ್ನು ಆಯ್ಕೆ ಮಾಡುವ ಮೂಲಕ ಹಾನಿಯ ಅಪಾಯಗಳನ್ನು ಕಡಿಮೆ ಮಾಡುವ ಮತ್ತು ನಿರಂತರ ಸೇವೆಯನ್ನು ಖಚಿತಪಡಿಸಿಕೊಳ್ಳುವ ಗುರಿಯನ್ನು Meta ಹೊಂದಿದೆ. ಬಳಸುವ ಕೇಬಲ್ ಹೇಗಿರುತ್ತದೆ? ಇಂತಹ ಬೃಹತ್ ಫೈಬರ್ ಆಪ್ಟಿಕ್ ಕೇಬಲ್ ಅಂಗಡಿಯಿಂದ ಆರ್ಡರ್ ಮಾಡಬಹುದಾದ ಸಾಮಾನ್ಯ ವಸ್ತುವಲ್ಲ. ಪ್ರತಿಯೊಂದನ್ನೂ ಅದು ನಿಂತಿರುವ ಸಮುದ್ರ ತಳದ ನಿರ್ದಿಷ್ಟ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ತಯಾರಿಸಲಾಗುತ್ತದೆ.
ಉತ್ಪಾದನೆಯು ಅತಿ ತೆಳುವಾದ ಗಾಜಿನ ಫೈಬರ್ಗಳನ್ನು ಎಳೆಗಳಾಗಿ ಜೋಡಿಸುವುದರೊಂದಿಗೆ ಪ್ರಾರಂಭವಾಗುತ್ತದೆ. ಈ ಫೈಬರ್ಗಳು ಕೇಬಲ್ನ ಜೀವಾಳವಾಗಿದ್ದು ಬೆಳಕಿನ ವೇಗದಲ್ಲಿ ಡೇಟಾವನ್ನು ಸಾಗಿಸುತ್ತವೆ. ಅವುಗಳನ್ನು ರಕ್ಷಿಸಲು ತಾಮ್ರ, ಉಕ್ಕು ಮತ್ತು ಪಾಲಿಥೀನ್ ಪದರಗಳನ್ನು ಸೇರಿಸಲಾಗುತ್ತದೆ. ಇವು ಕೇಬಲ್ ಅನ್ನು ಕಠಿಣ ಮತ್ತು ಪರಿಣಾಮಕಾರಿಯಾಗಿ ಮಾಡುತ್ತವೆ. ಕೇಬಲ್ ಹಾಕುವುದು ಹೇಗೆ? ಕೇಬಲ್ ಹಾಕುವುದು ಒಂದು ಬೃಹತ್ ಕಾರ್ಯವಾಗಿದೆ. ಕೆಲವು ನೂರ ಐವತ್ತು ಮೀಟರ್ಗಳಿಗಿಂತಲೂ ಹೆಚ್ಚು ಉದ್ದವಾದ ವಿಶೇಷ ಹಡಗುಗಳು ಸಾವಿರಾರು ಕಿಲೋಮೀಟರ್ ಸುರುಳಿಯಾಕಾರದ ಕೇಬಲ್ ಅನ್ನು ಒಯ್ಯುತ್ತವೆ. ಈ ಹಡಗುಗಳು ಗಂಟೆಗೆ ಸುಮಾರು ಹತ್ತು ಕಿಲೋಮೀಟರ್ನಷ್ಟು ನಿಧಾನಗತಿಯಲ್ಲಿ ಚಲಿಸುತ್ತವೆ ಮತ್ತು ಸಾಗರ ತಳಕ್ಕೆ ಕೇಬಲ್ ಅನ್ನು ಎಚ್ಚರಿಕೆಯಿಂದ ಪೂರೈಸುತ್ತವೆ. ಆಳವಿಲ್ಲದ ನೀರಿನಲ್ಲಿ ಹೆಚ್ಚುವರಿ ರಕ್ಷಣೆಗಾಗಿ ಕೇಬಲ್ ಅನ್ನು ಹೂತು ಹಾಕಲಾಗುತ್ತದೆ. ಆದರೆ ಆಳವಾದ ಪ್ರದೇಶಗಳಲ್ಲಿ ಕೇಬಲ್ ನೇರವಾಗಿ ಸಮುದ್ರ ತಳದಲ್ಲಿ ನಿಂತಿರುತ್ತದೆ. ಒಟ್ಟಾಗಿ ಈ ಪ್ರಕ್ರಿಯೆಯು ಪೂರ್ಣಗೊಳ್ಳಲು ಕೆಲವು ವರ್ಷಗಳನ್ನು ತೆಗೆದುಕೊಳ್ಳಬಹುದು. ಈ ಉಪಕ್ರಮವು ಅಮೆರಿಕ, ಭಾರತ, ಬ್ರೆಜಿಲ್, ದಕ್ಷಿಣ ಆಫ್ರಿಕಾ ಮತ್ತು ಇತರ ಪ್ರಮುಖ ಪ್ರದೇಶಗಳಿಗೆ ಉದ್ಯಮ ಪ್ರಮುಖ ಸಂಪರ್ಕವನ್ನು ತರುತ್ತದೆ. ಜೊತೆಗೆ ಈ ಯೋಜನೆಯು ಹೆಚ್ಚಿನ ಆರ್ಥಿಕ ಸಹಕಾರ, ಡಿಜಿಟಲ್ ಇನ್ಕ್ಲೂಷನ್ ಮತ್ತು ಈ ಪ್ರದೇಶಗಳಲ್ಲಿ ತಾಂತ್ರಿಕ ಅಭಿವೃದ್ಧಿಗೆ ಮುಕ್ತ ಅವಕಾಶಗಳನ್ನು ಒದಗಿಸುತ್ತದೆ.